Hi hello friends, welcome to Vaishnavi Kitchen Vlogs. Friends, ಹಿಂದಿನ ವಿಡಿಯೋಸ್ಗಳಲ್ಲಿ ನಾನು ಮರವಂತೆ ಬೀಚ್ ಹಾಗೂ ಚಂಡಿಕಾ ದುರ್ಗಾ ಪರಮೇಶ್ವರಿ ಮತ್ತು ಉಡುಪಿ ಹಾಗೂ ಆನೆಗುಡ್ಡೆ ದೇವಸ್ಥಾನವನ್ನು ನಿಮಗೆ ಪರಿಚಯ ಮಾಡಿದ್ದೀನಿ. ಇವಾಗ ನಾವು ಹೋಗ್ತಾ ಇರೋದು dharmasthala. ಹೌದು ಫ್ರೆಂಡ್ಸ್, ಧರ್ಮ ನೆಲೆಸಿರುವ ಸ್ಥಳವೇ dharmasthala ಅಂತಲೇ ಹೇಳ್ತಾರೆ ಮತ್ತು ಭಕ್ತರ ನಂಬಿಕೆ ಅಂತಲೇ ಹೇಳ್ಬೋದು. ನಾವು ಇವಾಗ dharmasthalakಕೆ ಹೊರಡ್ತಾ ಇದ್ದೀವಿ. ಕರ್ನಾಟಕದಲ್ಲೇ ಒಂದು ಧಾರ್ಮಿಕ ಹಾಗೂ ಐತಿಹಾಸಿಕ ಪ್ರದೇಶ ಅಂದರೆ ಪ್ರಸಿದ್ಧಿಯಾಗಿರುವ ಸ್ಥಳ ಅಂತ ಹೇಳಿದರೆ dharmasthala ಅಂತ ಹೇಳಿದರೆ ತಪ್ಪಾಗಲಾರದು. ಸಾಕ್ಷಾತ್ ಪರಮೇಶ್ವರನೇ ನೆಲೆಸಿದ್ದಾನೆ ಎಂದು ಹೇಳಲಾಗುತ್ತೆ. ಇನ್ನು dharmasthalada ಬಗ್ಗೆ ನಾವು ಸಾಕಷ್ಟು ತಿಳ್ಕೋಬೇಕಾಗಿದೆ ಫ್ರೆಂಡ್ಸ್. ಹಲವಾರು ಕಡೆಯಿಂದ ಶಿವನ ಭಕ್ತರು ಶಿವನ ಒಂದು ದರ್ಶನ ಮಾಡಲಿಕ್ಕೆ ಬರ್ತಾರೆ. ಅವರಿಗೆ ಉಳ್ಕೊಳ್ಳೋಕ್ಕೂ ಸಹಿತ ಅನೇಕ ವಸತಿ ಏನಂದರೆ ವಸತಿ ಕ್ಷೇತ್ರಗಳು, ವಸತಿ ನಿಲಯಗಳನ್ನು ನಾವು ನೋಡ್ಬೋದು. ತುಂಬ ಕಡಿಮೆ ರೇಟಲ್ಲಿ ನಾವು ಇಲ್ಲಿ ವಸತಿ ನಿಲಯಗಳನ್ನು ನಾವು ನೋಡ್ಬೋದು. 250 ರೂಪಾಯಿಂದ ಹಿಡಿದು 1000 ರೂಪಾಯಿವರೆಗೂ ನಾವು ಇಲ್ಲಿ ಉಳ್ಕೊಳ್ಳೋಕೆ ನಮಗೆ ಏನಂದರೆ ವಸತಿ ನಿಲಯಗಳು ಇದ್ದಾವೆ. ದೇವಸ್ಥಾನದ ಹತ್ತಿರನೇ ನಾವು ತಗೊಳ್ಬೋದು ಆರಾಮಾಗಿ ನಾವು. ಮತ್ತು ಇದ್ರ ಬಗ್ಗೆ ಇನ್ನೂ ಏನಂದರೆ ನಮಗೆ ತುಂಬ ಅಂದರೆ ತುಂಬ ತಿಳ್ಕೊಳ್ಳೋಕ್ಕಿದೆ. ಬನ್ನಿ ಹಾಗೆ ನೋಡ್ಕೊತಾ ಹೋಗೋಣ. ಇದು ಸ್ಟಾರ್ಟಿಂಗ್ ಎಂಟ್ರೆನ್ಸು ನಾವು ಹೋಗ್ತಾ ಇರೋದು. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅಂತ ಹೇಳಿದರೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇಲ್ಲಿಗೆ ಬಂದ್ರೇ ಒಂಥರ ಖುಷಿ ಅಂತಲೇ ಹೇಳ್ಬೋದು. ಮತ್ತು ನಮಗೂ ಅಷ್ಟೇ, ನಾವಂತೂ ಅವಾಗವಾಗ ಬರ್ತಾನೆ ಇರ್ತೀವಿ. ಇಡೀ ಕರ್ನಾಟಕದಲ್ಲಿ ಅತಿ ಹೆಚ್ಚು ಶಿವಭಕ್ತರು ಭೇಟಿ ನೀಡುವ ಒಂದು ದೇವಸ್ಥಾನ ಅಥವಾ dharmasthala ಅಂತಲೇ ಹೇಳ್ಬೋದು. ಶಿವನನ್ನು ಆರಾಧಿಸುವ ಈ ಪವಿತ್ರ ಸ್ಥಳದಲ್ಲಿ ಪರಶಿವನೇ ನೆಲೆಸಿದ್ದಾನೆ ಅಂತಲೇ ಹೇಳ್ಬೋದು. ಮತ್ತು ಈ dharmasthala manjunathaನ ದರ್ಶನ ಪಡೆದರೆ ಜೀವನದಲ್ಲಿ ಧನಾತ್ಮಕ ಶಕ್ತಿ ಪ್ರಾಪ್ತಿಯಾಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಇಲ್ಲಿ ಹೋಗುವಾಗ ಒಂದು ರಾಮನ ಒಂದು ಮಂದಿರ ಸಿಗುತ್ತೆ ಫ್ರೆಂಡ್ಸ್. ಇದು ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇಲ್ಲಿ ನೀವು ಬಂದರೆ ನೋಡಿಕೊಂಡೇ ಹೋಗಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇದು ನೋಡಿ, ನೇತ್ರಾವತಿ ನದಿಯ ದಂಡೆಯಲ್ಲಿ ಇರೋದ್ರಿಂದ ನಾವು ನೇತ್ರಾವತಿ ನದಿಯಲ್ಲಿ ಸ್ನಾನ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗುವ ಒಂದು ರೂಢಿ ಅಂತಲೇ ಹೇಳ್ಬೋದು.
ಇಲ್ಲ ಇಲ್ಲ, ಸ್ಟ್ರೇಟ ಬಿಡಿ.
ನೀವು ಮಾಡಲೇಬೇಕಂತೇನಿಲ್ಲ, ಆದರೆ ನೇತ್ರಾವತಿ ನದಿಯಲ್ಲಿ ಸ್ನಾನ ಮಾಡ್ಕೊಂಡು ಹೋದರೆ ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು.
ಓಮ್ಮ.
ಇಲ್ಲಿಂದ 1 ಅಥವಾ 1.5 ಕಿಲೋಮೀಟ್ರ್ ಆಗುತ್ತೆ ಅನಿಸುತ್ತೆ. ಇವಾಗ ತೋರಿಸಿದ್ನಲ್ವ ಫ್ರೆಂಡ್ಸ್ ಲೆಫ್ಟ್ ಸೈಡ್, ಅದೇ ನೇತ್ರಾವತಿ ನದಿ.
ಜಕ್ಕಟ್ಟೆ ಅದು ಹೊಟ್ಟೆ ಕಿಚ್ಚಕಿ ಈಗ ಚಂದ ಇದನ್ ಮಾಡಲಕ್ಕಿ.
ನಿಮಗೆ ಡೀಟೇಲಾಗಿ ಆಮೇಲೆ ತೋರಿಸ್ತೀನಿ ನಾನು. ನೋಡಿ, ಇವಾಗ ಎಂಟ್ರೆನ್ಸ್ ಬಂತು. ಇದು ಒಂದು ಗೇಟ್ ವೇ ಅಂತಲೇ ಹೇಳ್ಬೋದು. ನೋಡಿ, ಗೇಟ್ ವೇ ಆಫ್ dharmasthala ಅಂತ ಹೇಳಿ ಇಲ್ಲಿ ನಾವು ಆಲ್ಮೋಸ್ಟ್ dharmasthala ಕ್ಕೇ ಬಂದ್ವಿ. ಧರ್ಮವನ್ನು ಹೊಂದಿರುವ ಒಂದು ಸ್ಥಳ ಅಂತಲೂ ಕೂಡ ಹೇಳ್ಬೋದು. ನೋಡಿ, ಇವಾಗ ಹೋಗ್ತಾ ಇದ್ದೀವಿ ನಾವು. ಇಲ್ಲಿ ಎರಡು ರೋಡ್ಗಳು ಸಿಗ್ತವೆ ನೋಡಿ, ಲೆಫ್ಟ್ ಸೈಡ್ಗೆ ಮತ್ತು ರೈಟು. ನಾವು ಯಾವ ಕಡೆಯಿಂದನೂ ಹೋದ್ರೂ ನಾವು ದೇವಸ್ಥಾನಕ್ಕೆ ಹೋಗ್ಬೋದು ಫ್ರೆಂಡ್ಸ್. ಅಕ್ಕಪಕ್ಕ ನೋಡ್ತಾ ಇರ್ಬೋದು ನೀವು, ಎಲ್ಲಿ ನೋಡಿದ್ರು ಅಲ್ಲಿ ನಮಗೆ ಉಳ್ಕೊಳ್ಳೋಕ್ಕೆ ರೂಮ್ಸ್ಗಳು ಸಿಗ್ತವೆ. ತುಂಬ ಕಡಿಮೆ ಬೆಲೆಯಿಂದನೂ ಸಿಗ್ತವೆ. ಇಲ್ಲಿ ದೇವಸ್ಥಾನದ್ದೇ ರೂಮ್ಸ್ಗಳು ಸಿಗ್ತವೆ ನೋಡಿ. ಇಲ್ಲಿ ಆಲ್ಮೋಸ್ಟ್ ಎಲ್ಲ ಕಡೆನೂ ಬೋರ್ಡ್ ಹಾಕಿದ್ದಾರೆ. ವಾಹನ ನಿಲುಗಡೆ ಅಂದರೆ ಪಾರ್ಕಿಂಗ್ ಏರಿಯಾನೂ ಕೂಡ ತುಂಬ ಚೆನ್ನಾಗಿದೆ. ಆರಾಮಾಗಿ ನಾವು ನಿಲ್ಲಿಸ್ಬೋದು ಕಾರನ್ನು. ಇಲ್ಲಿ ನೋಡಿ, ಶಿವನ ಒಂದು ಪ್ರತಿಮೆಯನ್ನು ಮಾಡಿದರೆ ತುಂಬ ಆಕರ್ಷಣೀಯವಾಗಿದೆ. ನಾವು ಹಾಗೆ ಮುಂದೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ನಾವು dharmasthala ದಲ್ಲಿ ಪೂಜೆಯನ್ನು ಮಾಡಿಸಿದ್ವಿ, ಅದಕ್ಕೋಸ್ಕರ ನಾವು ಇಲ್ಲೇ ಪಾರ್ಕಿಂಗ್ ಮಾಡಿಕೊಂಡು ಎಲ್ಲ ವಿಚಾರಿಸ್ಕೊಂಡು ಬರೋಣ ಅಂಥೇಳಿ ಹೋಗ್ತಾ ಇದ್ದೀವಿ. ನೋಡಿ, ಇಲ್ಲಿ ನಮಗೆ ಮಾಹಿತಿ ಕಚೇರಿ ಆಗಿರ್ಬೋದು, ಅಂದರೆ ಎಂಕ್ವೈರಿ ಆಫೀಸು ಕೂಡ ಇಲ್ಲೇ ಇದೆ. ಆರಾಮಾಗಿ ನಾವು ಇಲ್ಲೇ ರೂಮ್ ಮಾಡಿಕೊಂಡು ನಾವು ಫ್ರೆಶ್ ಅಪ್ ಆಗಿ ದೇವರ ದರ್ಶನಕ್ಕೆ ಹೋಗ್ಬೋದು. ಮತ್ತು ಇಲ್ಲಿ ನಾವು ಪೂಜೆ ಮಾಡಿಸಿದ್ರಿಂದ ನಾವು ಸಾಯಂಕಾಲದ ಟೈಮಲ್ಲಿ ಹೋಗಿದ್ವಿ. ಪೂಜೆ ಸಾಯಂಕಾಲ ಟೈಮಿಗೆ ಇತ್ತು, ಅಂದರೆ 7 ಗಂಟೆ ಮೇಲ್ಗಡೆನೆ. ಅಲ್ಲಿವರೆಗೂ ನಾವು ಒಂದು ಸ್ವಲ್ಪ ಏನಂದರೆ ಅಲ್ಲೇ ಅಕ್ಕಪಕ್ಕ ಮ್ಯೂಸಿಯಂ ಅದೆಲ್ಲ ನೋಡ್ಕೊಂಬಂದ್ವಿ ಫ್ರೆಂಡ್ಸ್. ಇಲ್ಲಿ ನೋಡಿ, ಅಣ್ಣಪ್ಪ ಸ್ವಾಮಿ ಬೆಟ್ಟ ಅಂತಲೇ ಹೇಳ್ಬೋದು. ಇಲ್ಲಿ ಪುರುಷರಿಗೆ ಮಾತ್ರ ಮೇಲ್ಗಡೆ ಹೋಗೋಕ್ಕೆ
ಇದಕ್ ಹೋಗೋಣ.
ಅಲ್ಲ, ಯಾತ್ರಿ ನಿವಾಸಕ್ಕೆ ಹೋಗೋದು.
ಅಲಾವಿದೆ. ಅಂದರೆ ಮಹಿಳೆಯರು ಅಂದರೆ ಹೆಣ್ಮಕ್ಳು ಕೆಳಗಡೆಯಿಂದನೇ ಒಂದು
ಇಲ್ಲಿ ಮ್ಯಾಲ ಹೋದ್ರ ಗೊಮ್ಮಟೇಶ್ವರಕ್ಕೆ ಹೋಗ್ತೇವ್ರಿ.
ಮತ್ತು ಆ ಗಿಡದ ಕಡೆ ಅಷ್ಟು ಹೋಗಿ ತಳಗ ಹೋಗಿ ಹೋಗ್ತೈತೆ ಆ ಗಿಡ.
ಏನಂದರೆ ನಮಸ್ಕಾರ ಮಾಡ್ಬೋದು. ಹೆಣ್ಮಕ್ಳಿಗೆ ಅಲಾವಿಲ್ಲ ಅಂತಲೇ ಹೇಳ್ಬೋದು. ಮತ್ತು ಅದರ ಅಪೋಸಿಟ್ ನೋಡಿ ಫ್ರೆಂಡ್ಸ್, ಇವಾಗ ನಾನು ತೋರಿಸ್ತಾ ಇದ್ದೀನಲ್ವ, ಇದು ಗೊಮ್ಮಟೇಶ್ವರ ಮೂರ್ತಿ ಅಲ್ಲಿ ಹೋಗುವ ಒಂದು ರೋಡ್.
ಇದು ಮೆಟ್ಲ ಹತ್ತೋಗುದಾ? ಇದೆ ಇಲ್ಲಿ ಹೋದ್ರ ಸೀದಾ ಅಲ್ಲೇ ನಿಲ್ಲಿಸ್ತಾರೆ.
ನಾವು ಮೆಟ್ಲನ್ನು ಹತ್ಕೊಂಡು ಹೋಗ್ಬೋದು,
ಹೋಗಲ್ಲ.
ಮತ್ತೆ ಯಾತ್ರಿ ಹೋಗ್ತೇನೆ.
ಬಟ್ ಅದ್ರ ಪಕ್ಕದಲ್ಲೇ ಈ ಥರ ರೋಡ್ ಇದೆ.
ಈಗ ಮೊದ್ಲು ಹೋಗಿ ಎಲ್ಲ ಬ್ಯಾಗ್ ಇಟ್ಟು ಸ್ವಚ್ಛ ಮಾಡ್ತಾವ.
ರೋಡಿಂದ ಹೋದರೆ ನಾವು ಡೈರೆಕ್ಟಾಗಿ ಅಲ್ಲಿಗೇ ಹೋಗ್ಬೋದು.
ಮಾಮ ಟಕ್ಲು ಮಾಡ್ಸ್ಕೊಂಡ್ ಬರ್ಬೇಕಂತ
ಬಟ್ ನಾವು ಹೋಗೋಕ್ಕೆ ಆಗಲಿಲ್ಲ ಫ್ರೆಂಡ್ಸ್, ತುಂಬ ಟಯರ್ಡ್ ಆಗಿಬಿಟ್ಟಿದ್ವಿ.
ಐತ್ ನೋಡಿಲ್ಲ.
ಓ, ಈ ಕಡೆ ಇಲ್ಲೇನಾ?
ಆಮೇಲೆ ಸಾಯಂಕಾಲ ಟೈಮ್, ಪೂಜೆ ಟೈಮು ಆಗಿತ್ತು ನಮ್ಮದು. ಅದಕ್ಕೋಸ್ಕರ ನಾನು ನಿಮ್ಗೆ ಜಸ್ಟ್ ರೋಡ್ ತೋರಿಸಿದೆ.
ನೀವು ಅಲ್ಲಿಂದನೇ ಹೋಗ್ಬೋದು. ನೆಕ್ಸ್ಟ್ ಟೈಮ್ ಹೋದಾಗ ಖಂಡಿತವಾಗ್ಲೂ ಡೀಟೇಲಾಗಿ ಗೊಮ್ಮಟೇಶ್ವರದ್ದು ಮತ್ತು ಆ ಕಡೆ ಅಣ್ಣಪ್ಪ ಸ್ವಾಮಿ ಬೆಟ್ಟನ ನೆಕ್ಸ್ಟ್ ಟೈಮ್ ಖಂಡಿತವಾಗಿಯೂ ನಾನು ಡೀಟೇಲಾಗಿ ವಿಡಿಯೋ ಮಾಡಿ ತೋರಿಸ್ತೀನಿ. ನೋಡಿ, ಇವೇ ರೂಮ್ಸ್ಗಳು ನಾವು ಇಲ್ಲಿಂದ ಬುಕ್ ಮಾಡಿಕೊಂಡು ಹೋಗ್ಬೋದು. ನೆಕ್ಸ್ಟು ನಾವಿಲ್ಲಿ ಹೋಗ್ತಾ ಇದ್ದೀವಿ. ಏನಂದರೆ ಇಲ್ಲಿ ನಾವು ಮುಡಿಯೆಲ್ಲ ಕೊಡ್ತೀವಲ್ಲ ಫ್ರೆಂಡ್ಸ್, ಅಂದರೆ ನಾವು ಎಲ್ಲಿ ಬೇಡ್ಕೊಂಡಿರ್ತಾರೆ dharmasthala ದಲ್ಲಿ ಮುಡಿ ಕೊಡೋಕ್ಕೆ ಅಂತ ಹೇಳಿ, ಅಲ್ಲಿ ಇದೇ ಬಿಲ್ಡಿಂಗ್ ಅದು. ಇಲ್ಲಿ ನೀವೇನಾದರೂ ಬೇಡ್ಕೊಂಡ್ರೆ ಮುಡಿ ಸಮರ್ಪಣೆ ಪ್ರವೇಶ ದ್ವಾರ ಅಂತಲೇ ಹೇಳ್ಬೋದು. ಇಲ್ಲಿ ನಾವು ಬಂದು ಮುಡಿ ಕೊಡ್ಬೋದು. ನೋಡಿ, ಇದೇ ಆಗಿದೆ. ನಿಮಗೊಂದು ಐಡಿಯಾ ಸಿಗಲಿ ಅಂತ ಹೇಳಿ, ಅಥವಾ ಗೊತ್ತಿಲ್ಲದೆ ಇರೋರಿಗೆ ಮತ್ತು ಟೈಮಿಂಗು ಕೂಡ ಬರೆದಿದ್ದಾರೆ ನೋಡಿ, ನೀವು ನೋಡಿಕೊಂಡು ಹೋಗ್ಬೋದು. ಓಕೆ ಫ್ರೆಂಡ್ಸ್, ಇವಾಗ ನಾವು ಹೋಗ್ತಾ ಇರೋದು ನೇತ್ರಾವತಿ ನದಿ. ನೋಡಿ, ವಿಶಾಲವಾಗಿ ಇಲ್ಲೂ ಕೂಡ ಏನಂದರೆ ಕಾರ್ ಪಾರ್ಕಿಂಗಿಗೆಲ್ಲ ವಿಶಾಲವಾಗಿ ಜಾಗ ಇದೆ. ಮತ್ತು ಇಲ್ಲಿಂದಾನೇ ನಾವು ಸ್ನಾನ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗ್ಬೋದು. ಇಲ್ಲಿಂದ 1 ಕಿಲೋಮೀಟ್ರ್ ಆಗ್ಬೋದು ಫ್ರೆಂಡ್ಸ್ ಅಷ್ಟೇ ದೇವಸ್ಥಾನ, 1-1.5 ಕಿಲೋಮೀಟ್ರ್ ಒಳಗಡೆನೇ ಆಗುತ್ತೆ. ಮೊದಲಿಂದನೂ ಜನರು ಇಲ್ಲಿಂದ ಸ್ನಾನ ಮಾಡ್ಕೊಂಡು ಹೋದರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಬಟ್ ಇವಾಗ ನಾವು ಬೇಸಿಗೆ ಕಾಲದಲ್ಲಿ ಹೋಗಿರೋದ್ರಿಂದ ನೀರು ತುಂಬಾ ಕಡಿಮೆ ಇತ್ತು. ಸ್ನಾನ ಮಾಡೋಕ್ಕೆ ಅಷ್ಟೊಂದು ಚೆನ್ನಾಗಿ ಅನ್ನಿಸ್ಲಿಲ್ಲ. ಅದಕ್ಕೋಸ್ಕರ ನಾವು ಬಂದು ಸುಮ್ಮನೆ ನೋಡಿಕೊಂಡು ಒಂದು ಸ್ವಲ್ಪ ಇಲ್ಲಿಂದನೇ ಹೊರಟ್ವಿ. ನಿಮಗೂ ಕೂಡ ತೋರಿಸ್ದಂಗೆ ಆಗುತ್ತೆ ಅಂತೇಳಿ ನಾನು ವಿಡಿಯೋನ ಮಾಡಿದೆ. ನೋಡಿ, ಅಷ್ಟೊಂದು ನೀರೇನಿಲ್ಲ, ಬೇಸಿಗೆ ಕಾಲ ಆಗಿರೋದ್ರಿಂದ. ಓಕೆ, ನೆಕ್ಸ್ಟು ನಾವು ಅಲ್ಲಿಂದ ಪೂಜೆ ಎಲ್ಲ ಬರ್ಸ್ಬೇಕಾಗಿತ್ತು. ಅದಕ್ಕೋಸ್ಕರ ನಾವು ಮಧ್ಯಾಹ್ನ ಪೂಜೆದೆಲ್ಲ ಬರ್ಸ್ಕೊಂಡು ಸಾಯಂಕಾಲ ಬರೋಕ್ಕೆ ಹೇಳಿದರು. ಅಲ್ಲಿವರೆಗೂ ಊಟ ಎಲ್ಲ ಮಾಡಿಕೊಂಡು ಬರೋಣ ಅಂತ ಹೇಳಿ ನಾವು ಹಾಗೆ ನೋಡ್ತಾ ನೋಡ್ತಾ ಊಟಕ್ಕೆ ಹೋದ್ವಿ ಮಧ್ಯಾಹ್ನಕ್ಕೆ. ಮಧ್ಯಾಹ್ನ 2 ಗಂಟೆ ಆಗಿತ್ತು ಫ್ರೆಂಡ್ಸ್, ಅವಾಗ ಊಟಕ್ಕೆ ಹೋದ್ವಿ. dharmasthala ದಲ್ಲಿ ಊಟ ಮಾಡೋಕ್ಕೆ ಎಷ್ಟು ಖುಷಿಯಾಗುತ್ತೆ. ಓಕೆ ಫ್ರೆಂಡ್ಸ್, ಇಲ್ಲಿ ನೋಡಿ, ಇಲ್ಲೆಲ್ಲ ನೋಡ್ತಾ ಇರೋದು ಎಲ್ಲ ರೂಮ್ಸ್ಗಳೇ. ತುಂಬ ದಿನಕ್ಕೆ ಒಂದು ಏನಿಲ್ಲ ಅಂದರೂ ಒಂದು 10,000 ಜನ ಇಲ್ಲಿ ದೇವರ ದರ್ಶನಕ್ಕೆ ಬರ್ತಾರೆ. ಅಷ್ಟು ಜನಕ್ಕೂ ಕೂಡ ಉಪಯೋಗ ಆಗೋಕ್ಕೆ ನೋಡಿ ತುಂಬ ರೂಮ್ಸ್ಗಳು. ಅದು ಕಡಿಮೆ ಏನಂದರೆ ಕಡಿಮೆಗೆ ತುಂಬ ರೂಮ್ಸ್ಗಳನ್ನು ಕೂಡ ಸಿಗ್ತವೆ, ಆರಾಮಾಗಿ ನಾವು ತಗೊಳ್ಬೋದು. ನೋಡಿ, ಇಲ್ಲಿ ನಾವು ಸ್ಟ್ರೇಟಾಗಿ ಹೋದರೆ ದೇವಸ್ಥಾನ ಕಾಣಿಸುತ್ತೆ. ಈ ಕಡೆಯಿಂದ ರೈಟ್ ಸೈಡ್ ಹೋದರೆ ನಿಮಗೆ ದೇವರ ದರ್ಶನಕ್ಕೆ ದಾರಿನೂ ಇದೆ, ಮತ್ತು ಊಟಕ್ಕೆ ಅನ್ನಪ್ರಸಾದನಕ್ಕೂ ಇಲ್ಲೇ ನಾವು ಇಲ್ಲಿಂದನೇ ಹೋಗ್ಬೋದು. ಬನ್ನಿ ಹಾಗೆ ಮುಂದೆ ಹೋಗೋಣ. ನೋಡಿ ಫ್ರೆಂಡ್ಸ್, ಊಟದ ಹಾಲು ಎಷ್ಟು ದೊಡ್ಡದಾಗಿದೆ, ಎಷ್ಟೊಂದು ಜನನ ಹಿಡಿಯುತ್ತೆ ಅಂತ ಹೇಳಿದರೆ ಎಷ್ಟೋ ಸಾವಿರ ಜನ ಒಮ್ಮೆನೇ ಕುತ್ಕೊಂಡು ಊಟ ಮಾಡ್ಬೋದು. ಅಷ್ಟು ವಿಶಾಲವಾಗಿರುವಂತಹ ಅನ್ನಪ್ರಸಾದಕ್ಕೆ ಭೋಜನಾಲಯ ಅಂತಲೇ ಹೇಳ್ಬೋದು. ಎಷ್ಟು ದೊಡ್ಡ ಹಾಲ್ ನೋಡಿ. ನಿಜವಾಗ್ಲೂ ಇಲ್ಲಿ ಊಟ ಮಾಡಿದರೆ ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ. ನನಗಂತೂ ತುಂಬ ಖುಷಿಯಾಯಿತು. ಬನ್ನಿ, ನೀವು ಕೂಡ ಬಂದಾಗ ಮಿಸ್ ಮಾಡ್ದೇ ಪ್ರಸಾದವನ್ನು ತಗೊಂಡು ಹೋಗಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ನಾವಿವಾಗ ಪ್ರಸಾದನ ತಗೊಂಡು ಮತ್ತೆ ಹೊರಗಡೆ ಬಂದ್ವಿ. ಇಲ್ಲಿ ನೋಡಿ, ಚಿನ್ನ ಬೆಳ್ಳಿ ಹರಕೆ ಅಂಗಡಿ ಅಂತ ಹೇಳಿ ನಾವೇನಾದರೂ ಹರಕೆ ಕಟ್ಕೊಂಡಿದ್ರೆ ಚಿನ್ನ ಬೆಳ್ಳಿದು ಇಲ್ಲಿ ಮಾಡ್ಬೋದು, ಇಲ್ಲಿ ಬರ್ಸ್ಬೋದು ಸೇವೆನ. ನೆಕ್ಸ್ಟು ಹಾಗೆ ನೋಡಿ, ಇಲ್ಲಿ ಅದ್ರ ಅಪೋಸಿಟ್ ಒಂದು ದೊಡ್ಡದಾದ ಹಾಲ್ ಇದೆ. ಜನರಿಗೆಲ್ಲ ಕುತ್ಕೊಳಕ್ಕೆ, ವಿಶ್ರಾಂತಿ ಪಡೆಯೋಕ್ಕೆ, ಒಂದು ವೇಳೆ ರೂಮ್ಸ್ ಎಲ್ಲ ಸಿಗಲಿಲ್ಲ ಅಂದರೆ ಜನರು ಇಲ್ಲೇ ಆರಾಮಾಗಿ ಮಲ್ಕೊಳ್ತಾರೆ ನೈಟ್ ಟೈಮು. ನೋಡಿ, ನೀವು ಕೂಡ ಹೊರಗಡೆಯಿಂದನೇ ದರ್ಶನ ತಗೊಳ್ಳಿ. ಒಳಗಡೆಯಿಂದ ಏನಂದರೆ ದರ್ಶನಕ್ಕೆ ಅಲಾವ್ ಇರೋದಿಲ್ಲ. ಅದಕ್ಕೋಸ್ಕರನೇ ಈ ಸನ್ನಿಧಾನಕ್ಕೆ ಬಂದ್ರೇ ಏನಂದರೆ ಶಿವನನ್ನು ನಾವು ದರ್ಶನ ಮಾಡ್ದಂಗೆ. ಅದಕ್ಕೋಸ್ಕರ ನಿಮ್ಮ ಪರವಾಗಿ ನಾನು ಕೂಡ ಏನಂದರೆ ದರ್ಶನ ಮಾಡ್ಕೊಂಡು ಬರ್ತೀನಿ. ನೀವು ಕೂಡ ಕೈ ಮುಕ್ಕೊಂಡು ದರ್ಶನ ತಗೊಳ್ಳಿ ಅಂತ ಹೇಳ್ತಾ ನಾನು ನೋಡಿ ಹಾಗೆ ಸ್ಟ್ರೇಟಾಗಿ ಮತ್ತೆ ಅದರ ಅಪೋಸಿಟ್ ದೇವರ ದೇವಸ್ಥಾನದ ಅಪೋಸಿಟ್ ರೋಡ್ಗೆ ನಾವು ಹೋಗ್ತಾ ಇದ್ದೀವಿ. ಅದರ ಲೆಫ್ಟ್ ಸೈಡು ಒಂದು ಏನಂದರೆ ಪಾರ್ಕ್ ಇದೆ ಫ್ರೆಂಡ್ಸ್. ಅದು ಕೂಡ ತುಂಬ ವಿಶಾಲವಾಗಿ ತುಂಬ ಚೆನ್ನಾಗಿ ಎಷ್ಟು ಕ್ಲೀನ್ನೆಸ್ ಮೇಂಟೈನ್ ಮಾಡಿದ್ದಾರೆ ಅಂದರೆ ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ. ಬನ್ನಿ ಒಳಗಡೆ ಹೋಗೋಣ. ನಾವು ಊಟ ಎಲ್ಲ ಮಾಡಿಕೊಂಡು ಆರಾಮಾಗಿ ಪಾರ್ಕಲ್ಲಿ ಕುತ್ಕೊಂಡು ರೆಸ್ಟ್ ಮಾಡ್ಬೋದು. ನೋಡಿ, ತುಂಬ ಗ್ರೀನರಿ ಆಗಿರೋದ್ರಿಂದ ತುಂಬ ತಂಪಾಗಿರುತ್ತೆ ಇಲ್ಲಿ. ಆರಾಮಾಗಿ ನಾವು ಕುತ್ಕೊಂಡು ವಿಶ್ರಾಂತಿಯನ್ನು ಪಡ್ಕೊಂಡು ಬರ್ಬೋದು. ಬನ್ನಿ ಒಂದು ರೌಂಡ್ ಹಾಕ್ಕೊಂಡು ಬರೋಣ ಈ ಪಾರ್ಕನ್ನು. ನೀವು ಬಂದರೆ ಮಿಸ್ ಮಾಡ್ದೇನೆ ಇಲ್ಲಿ ಬಂದು ಹೋಗಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಈ ಪಾರ್ಕಲ್ಲೇ ಒಂದು ಅಕ್ವೇರಿಯಂ ಇದೆ, ಅಂದರೆ ಫಿಶ್ ಅಕ್ವೇರಿಯಂ ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಎಷ್ಟು ಕಲರ್ಫುಲ್ಲಾಗಿರೋ ಫಿಶ್ಗಳು ಅಂತ ಅಂದರೆ ಮಕ್ಕಳಿಗೆಲ್ಲ ಕರ್ಕೊಂಬಂದರೆ ತುಂಬ ಖುಷಿಯಾಗುತ್ತೆ ಅವ್ರಿಗೆ. ಇಲ್ಲಿ ನೋಡಿ, ನೀವು ಇಲ್ಲಿ ಬಂದರೆ ಮಿಸ್ ಮಾಡ್ದೇ ಬಂದು ನೋಡ್ಕೊಂಡು ಹೋಗಿ ಅಂತ ಹೇಳ್ತೀನಿ. ಬನ್ನಿ ಇವಾಗ ಅಕ್ವೇರಿಯಮ್ಗೆ ಹೋಗೋಣ. ಯಾವೆಲ್ಲ ಫಿಶ್ ಇದ್ದಾವೆ, ಏನಿದ್ದಾವೆ ಅಂತ ನೀವು ನೋಡಿಕೊಂಡು ಬನ್ನಿ. ನೀವು ಕೂಡ ಖುಷಿ ಆಗ್ತೀರಾ ಅಂತ ಅನ್ಕೊತೀನಿ. ಫ್ರೆಂಡ್ಸ್, ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಬೆಲ್ ಐಕನ್ ಇದೆ, ಅದನ್ನು ಕೂಡ ಪ್ರೆಸ್ ಮಾಡಿ. ನಾನು ಹಾಕೋ ವಿಡಿಯೋಸ್ ನಿಮಗೆ ಮೊದಲು ನೋಟಿಫಿಕೇಷನ್ ಬರುತ್ತೆ. ನೀವೇ ಆರಾಮಾಗಿ ನನ್ನ ವಿಡಿಯೋಸನ್ನು ನೋಡ್ಬೋದು. ನೋಡಿ ಫ್ರೆಂಡ್ಸ್, ಎಷ್ಟು ಕಲರ್ಫುಲ್ಲಾಗಿರೋ ಫಿಶಸ್ ಅಂದರೆ ನಿಜವಾಗ್ಲೂ ನೋಡೋಕ್ಕೆ ತುಂಬ ಖುಷಿ ಆಯಿತು. ಇವೆಲ್ಲ ನಮ್ಗೆ ನೋಡೋಕ್ಕೆ ಒಂದೇ ಟೈಮಿಗೆ ನೋಡೋಕ್ಕೆ ಸಿಗೋದು ಕಷ್ಟ ಅಲ್ವಾ. ನೋಡಿ ಇಲ್ಲಿ ಎಷ್ಟು ವೆರೈಟಿ ಆಗಿದ್ದಾವೆ, ಅದ್ರ ಹೆಸರುಗಳನ್ನು ಬರೆದಿದ್ದಾರೆ, ಯಾವ ಫಿಶ್ಶು ಏನು ಅಂತ ಹೇಳಿ ಎಲ್ಲ ಡೀಟೇಲಾಗಿ ನೀವು ನೋಡ್ಬೋದು. ನೋಡಿ, ಕಲರ್ಫುಲ್ ಅಂದರೆ ಕಲರ್ಫುಲ್, ಮಸ್ಕರ ಬಾರ್ಬಂತೆ ವಿಚಿತ್ರವಾಗಿರೋ ನೇಮ್ ಅಂತಲೇ ಹೇಳ್ಬೋದು. ಕಲರ್ಫುಲ್ ಆಗಿರುವಂತಹ ಫಿಶಸ್ ಅಂತಲೇ ಹೇಳ್ಬೋದು. ನೀವು ಕೂಡ ಫುಲ್ ಅಕ್ವೇರಿಯಮನ್ನು ನೋಡಿ ಖುಷಿಪಡಿ. ನಿಮಗೆ ಇದ್ರ ನೇಮ್ ಡೀಟೇಲ್ಸ್ ಬೇಕಂದ್ರೂ ಕೂಡ ಝೂಮ್ ಮಾಡಿ ನೀವು ನೋಡ್ಬೋದು.
ಓಕೆ ಫ್ರೆಂಡ್ಸ್, ಇವಾಗ ನಾವು ಹೊರಗಡೆ ಬಂದ್ವಿ.
ಆ ಪಾರ್ಕಿಂದ ಹೊರಗಡೆ ಬಂದ್ವಿ. ಹೊರಗಡೆ ಬಂದಮೇಲೆ ಮತ್ತೆ ಏನೆಲ್ಲ ಇದೆ ಈ dharmasthala ದಲ್ಲಿ ಅಂತ ಕೇಳಿದಾಗ ಇಲ್ಲಿ ಒಂದು ಮಂಜೂಷಾ ಮ್ಯೂಸಿಯಂ ಅಂತಲೇ ಹೇಳಿದರು. ಕರ್ನಾಟಕದಲ್ಲಿ ಒಂದು ಏನಂದರೆ ಇದು ಕೂಡ ಒಂದು ಪ್ರಸಿದ್ಧವಾಗಿರುವ ಮ್ಯೂಸಿಯಂ ಅಂತ ಹೇಳ್ಬೋದು. ನಿಜವಾಗ್ಲೂ ಫ್ರೆಂಡ್ಸ್ ಎಷ್ಟು ಖುಷಿ ಆಗುತ್ತೆ ಆ ಮ್ಯೂಸಿಯಂ ಅಂತ ಹೇಳಿದರೆ. ಈ ಕರ್ನಾಟಕದಲ್ಲಿ ಹಲವೆಡೆಯಿಂದ ಹಲವೆಡೆ ಭಾಗಗಳಲ್ಲಿ ನಾವು ಏನಂದರೆ ತಗೊಂಡು ಬಂದಂತಹ ವಸ್ತುಗಳು ಅಂತ ಹೇಳ್ಬೋದು. ಐತಿಹಾಸಿಕ ವಸ್ತುಗಳು, ಹಳೆಯ ವಸ್ತುಗಳು ಅಂತಲೇ ಹೇಳ್ಬೋದು. ನಿಜವಾಗ್ಲೂ ನೋಡೋಕ್ಕೇ ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ. ಬನ್ನಿ ಹಾಗಿದ್ರೆ ನೀವು ನೋಡ್ಕೊಂಬರೋಣ. ಇದರ ಮಂಜೂಷಾ ಮ್ಯೂಸಿಯಮ್ದು ಡೀಟೇಲ್ಸ್ ಬೇಕಿದ್ರೆ ನಾನು ಸಪ್ರೇಟಾಗಿ ವಿಡಿಯೋನೇ ಮಾಡಿದ್ದೀನಿ. ಇದು ಲಾಂಗ್ ವಿಡಿಯೋ, ಲೆಂದಿ ವಿಡಿಯೋ ಆಗಿಬಿಡುತ್ತೆ, ನೋಡೋಕೆ ಅಷ್ಟು ಇಂಟ್ರೆಸ್ಟ್ ಬರೋಂಗಿಲ್ಲ. ಹಾಗಾಗಿ ನಾನು ಅದರದ್ದೇ ಒಂದು ವಿಡಿಯೋನ ಮಾಡಿದ್ದೀನಿ. ನೀವು ಕೂಡ ಅದು ಬೇಕಂದರೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ ನೋಡಿ. ಆವಾಗಲೇ ಮುಡಿ ಸಮರ್ಪಣೆ ಹಾಲಿಗೆ ಬಂದಿದ್ವಲ್ಲ, ಅದರಿಂದನೇ ಮುಂದ್ಗಡೆ ಹೋಗಬೇಕು. ಮತ್ತು ನೀವು ಅಪೋಸಿಟ್ ರೋಡಿಗೆ ಹೋದ್ರೇ ಅಲ್ಲಿಂದನೂ ಬರುತ್ತೆ. ನಿಮ್ಗೆ ಗೊತ್ತಾಗಲಿಲ್ಲ ಅಂದರೆ ಇಲ್ಲಿ ಯಾರಿಗಾದರೂ ಕೇಳಿ, ಅಲ್ಲಲ್ಲಿ ಬೋರ್ಡ್ ಹಾಕೇ ಬಿಟ್ಟಿದ್ದಾರೆ. ನೋಡಿದ್ರೇ ನಾವು ಬೋರ್ಡ್ ನೋಡ್ತಾ ನೋಡ್ತಾನೆ ಆರಾಮಾಗಿ ಹೋಗ್ಬೋದು ಫ್ರೆಂಡ್ಸ್. ಬನ್ನಿ ಇಲ್ಲಿ ಮುಂದ್ಗಡೆ ಹೋದರೆ ನೋಡಿ, ಇಲ್ಲೂ ಕೂಡ ಬೋರ್ಡ್ ಹಾಕಿದ್ದಾರೆ, ಮಂಜೂಷಾ ವಸ್ತು ಸಂಗ್ರಹಾಲಯ ಅಂತ ಹೇಳಿ. ಹಾಗೆ ಮುಂದ್ಗಡೆ ಹೋಗೋಣ, ನಿಮಗೆ ಸ್ವಲ್ಪ ತೋರಿಸ್ತೀನಿ. ನೀವು ಕೂಡ ನೆಕ್ಸ್ಟ್ ವಿಡಿಯೋನ ನಾನು ಇದು ಮ್ಯೂಸಿಯಮ್ದು ನೆಕ್ಸ್ಟ್ ಡೀಟೇಲಾಗಿ ಏನೆಲ್ಲ ಇದೆ ಏನಂತ ಹೇಳಿ ನೆಕ್ಸ್ಟು ವಿಡಿಯೋದಲ್ಲಿ ನಾನು ಹಾಕಿರ್ತೀನಿ. ನೀವು ಕೂಡ ನೋಡಿ ಖುಷಿಪಡಿ. ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿರುವಂತಹ ಒಂದು ವಸ್ತು ಸಂಗ್ರಹಾಲಯ ಅಂತಲೇ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಇವಾಗ ಅಲ್ಲಿಂದ ಹೊರಗಡೆ ಬಂದ್ವಿ. ಇವಾಗ ನೋಡಿ, ಇದ್ರ ಅಪೋಸಿಟ್ ಇಂದ ಬಂದ್ರೂ, ರೋಡಿಗೆ ಬಂದ್ರೂ ಕೂಡ ಈ ವಸ್ತು ಸಂಗ್ರಹಾಲಯ ಸಿಗುತ್ತೆ ನಮಗೆ. ಓಕೆ ಫ್ರೆಂಡ್ಸ್, ಆಲ್ಮೋಸ್ಟ್ ಸಾಯಂಕಾಲ ಆಯಿತು. 7 ಗಂಟೆ ಅನ್ನೋಷ್ಟೊತ್ತಿಗೆ ಪೂಜೆಗೆ ಬರಬೇಕು ಅಂತ ಹೇಳಿದರು. ನಾವು ರೆಡಿಯಾಗಿ ಪೂಜೆಗೆ ಹೊರಟ್ವಿ.
ಯಾವ ಪೂಜೆ ಅಂತ ಹೇಳಿದರೆ ಸುವರ್ಣ ಪಲ್ಲಕ್ಕಿ ಉತ್ಸವ ಅಂತ ಹೇಳಿ ಎಷ್ಟು ಚೆನ್ನಾಗಿ ಮಾಡಿದರು ಅಂತ ಹೇಳಿದರೆ ಫ್ರೆಂಡ್ಸ್, ನಿಜವಾಗ್ಲೂ ಕಣ್ಣು ತುಂಬಿ ಬರುತ್ತೆ, ಅಷ್ಟು ಚೆನ್ನಾಗಿತ್ತು ಪೂಜೆ. ನಮಗಂತೂ ನೋಡಿ ತುಂಬ ಖುಷಿ ಆಯಿತು. ನೀವು ಕೂಡ ನೋಡಿ ಖುಷಿಯಾಗಿ ಅಂತ ಹೇಳಿ. ಏನಂದರೆ ಪೂಜೆದು ಒಂದು ಸ್ವಲ್ಪ ವಿಡಿಯೋನ ಹಾಕಿರ್ತೀನಿ, ಅಲ್ಲಿ ಅಲಾವಿರಲಿಲ್ಲ, ಆದರೂ ಕೂಡ ಸ್ವಲ್ಪ ವಿಡಿಯೋನ ಮಾಡಿ ನಿಮಗೆಲ್ಲ ತೋರ್ಸೋಕ್ಕೆ ನಾನು ವಿಡಿಯೋನ ಹಾಕಿದ್ದೀನಿ ನೋಡಿ. ಈ ಪೂಜೆದೇನಾದರೂ ಡೀಟೇಲ್ಸು, ಯಾವ ಪೂಜೆ ಏನು ಅಂತೇಳಿ ಡೀಟೇಲ್ಸ್ ಬೇಕು ಅಂತ ಹೇಳಿದರೆ ನನಗೆ ಒಂದು ಕಮೆಂಟ್ ಮಾಡಿ. ನಾನು ಖಂಡಿತವಾಗ್ಲೂ ಪೂಜೆದು ಸೇವೆದು ವಿಡಿಯೋ ಅಂದರೆ ಡೀಟೇಲ್ಸನ್ನು ನಾನು ಕೊಡ್ತೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೆಲೆಸಿರುವ ಶ್ರೀ ಮಂಜುನಾಥ ಸ್ವಾಮಿಯ ಮಹಿಮೆ ಅಪಾರ. ದೇಶದ ಮೂಲೆ ಮೂಲೆಯಿಂದ ಲಕ್ಷಾಂತರ ಮಂದಿ ಭಕ್ತರು ಇಲ್ಲಿಗೆ ಬಂದು ದರ್ಶನ ಪಡೆದುಕೊಂಡು ಹೋಗ್ತಾರೆ. ಇಲ್ಲಿ ಭೇಟಿ ನೀಡಲು ಇರುವ ಇನ್ನೊಂದು ಮುಖ್ಯವಾದ ಜಾಗ ಅಂತ ಹೇಳಿದರೆ ಅದು ಅಣ್ಣಪ್ಪ ಸ್ವಾಮಿ ಬೆಟ್ಟ ಅಂತಲೇ ಹೇಳ್ಬೋದು. ಈ ಬೆಟ್ಟದ ವಿಶೇಷವೇನೆಂದರೆ dharmasthala ದಲ್ಲಿ ಶ್ರೀ ಮಂಜುನಾಥ ಸ್ವಾಮಿಯ ಲಿಂಗವನ್ನು ನೆಲೆಸಲು ಇವರೇ ಕಾರಣ ಅಂತಲೇ ಹೇಳ್ಬೋದು. ಇವರೇ ಶ್ರೀ ಮಂಜುನಾಥ ಸ್ವಾಮಿಯ ಲಿಂಗವನ್ನು ಕದ್ರಿಯಿಂದ ತಗೊಂಡು ಬಂದಿದ್ದಾರೆ ಅಂತಲೇ ಹೇಳ್ಬೋದು. ಶ್ರೀ ಕ್ಷೇತ್ರ dharmasthala ಕ್ಕೆ ಭೇಟಿ ನೀಡಿದಾಗ ಮಂಜುನಾಥ ಸ್ವಾಮಿಯ ಜೊತೆ ಅಣ್ಣಪ್ಪ ದೇವರ ದರ್ಶನವನ್ನು ಕೂಡ ಪಡೆದರೆ ಈ ಯಾತ್ರೆ ಸಂಪೂರ್ಣ ಆದಂತೆ ಅಂತಲೇ ಹೇಳ್ಬೋದು. ಇಲ್ಲಿಗೆ ಬಂದರೆ ಖಂಡಿತವಾಗ್ಲೂ ಅಣ್ಣಪ್ಪ ಸ್ವಾಮಿ ಬೆಟ್ಟಕ್ಕೆ ನೀವು ಬಂದು ದರ್ಶನ ಪಡೀರಿ. ನೆಕ್ಸ್ಟ್ ನೋಡಿ, ಅಪೋಸಿಟ್ ಗೊಮ್ಮಟೇಶ್ವರ ಮೂರ್ತಿನೂ ಕೂಡ ಇದೆ. ಇಲ್ಲಿನೂ ಕೂಡ ಬಂದು ನೀವು ಖಂಡಿತವಾಗ್ಲೂ ಬಂದು ಹೋಗಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. ನೆಕ್ಸ್ಟ್ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್, ಅಲ್ಲಿವರೆಗೂ thank you for watching.